ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ನ್ಯಾಯನ ಕೇಳೋಕೆ ಇಲ್ಲಿ ಯಾರು ಕೂಡ ಇಲ್ಲ. ನಮಗೆ ಯಾವ ಪಕ್ಷವೂ ಬೇಕಾಗಿಯೂ ಇಲ್ಲ. ನಾವು ಯಾರಿಗೂ ಕೈ ಮುಗಿಯೋದೇ ಇಲ್ಲ. ಇಲ್ಲಿ ಯಾರು ಮತ ಹಾಕೋರೇ ಇಲ್ಲ, ನಮಗೆ ಬೇಕಾಗಿಯೂ ಇಲ್ಲ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೇಳೋಕೆ ಯಾರು ಕೂಡ ಇಲ್ಲ.
ಧರ್ಮಾಧಿಕಾರಿಯಾಗಿ ನ್ಯಾಯ ಕೊಡಿಸಲಿಲ್ಲ, ಬಲಾತ್ಕಾರಿಗಳನ್ನು ಕಾಪಾಡಿದರಲ್ಲ, ಜೋಡಿ ಕೊಲೆ ಮಾಡಿದವರು ಬದುಕಿದ್ದಾರಲ್ಲ, ಅವರನ್ನು ರಕ್ಷಣೆ ಮಾಡಿದಾರಲ್ಲ. ಈ ರಾಕ್ಷಸರು, ಈ ನರಹಂತಕರು, ಈ ಕಾಮುಕರು, ಈ ಬೇವರ್ಸಿಗಳು.
ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ನ್ಯಾಯನ ಕೇಳೋಕೆ ಇಲ್ಲಿ ಯಾರು ಕೂಡ ಇಲ್ಲ. ನಮಗೆ ಯಾವ ಪಕ್ಷವೂ ಬೇಕಾಗಿಯೂ ಇಲ್ಲ. ನಾವು ಯಾರಿಗೂ ಕೈ ಮುಗಿಯೋದೇ ಇಲ್ಲ. ಇಲ್ಲಿ ಯಾರು ಮತ ಹಾಕೋರೇ ಇಲ್ಲ, ನಮಗೆ ಬೇಕಾಗಿಯೂ ಇಲ್ಲ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೇಳೋಕೆ ಯಾರು ಕೂಡ ಇಲ್ಲ.
ಬೆತ್ತಲೆ ಮಾಡಿ ಮರಕ್ಕೆ ಕಟ್ಟಿ ಹಾಕಿದರು, ಅತ್ಯಾಚಾರವೆಸಗಿ ಕೊಂದು ಬಿಸಾಕಿದರು. ಈ ರಾಕ್ಷಸರು, ಈ ನರಹಂತಕರು, ಈ ಸೂಳೆ ಮಕ್ಕಳು, ಈ ಸೂಳೆ ಮಕ್ಕಳಿರುವವರೆಗೆ ಹೆಣ್ಣಿಗೆ ರಕ್ಷಣೆ ಇಲ್ಲ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೊಡೋಕೆ ಯಾರೂ ಕೂಡ ಇಲ್ಲ. ಧರ್ಮದ ಹೆಸರಲ್ಲಿ ಭಿಕ್ಷೆ ಕೊಟ್ಟವರಿವರು, ದೇವರ ಹೆಸರಲ್ಲಿ ಬಡ್ಡಿಗೆ ಹಣ ಬಿಟ್ಟವರಿವರು, ಹೆಣ್ಣಿಗೆ ನ್ಯಾಯ ಕೊಡದವರು, ಹೆಣ್ಣಿನ ಮಾನ ತೆಗೆದವರು, ಈ ಬ್ಯಾವರ್ಸಿಗಳು, ಈ ಸೂಳೆ ಮಕ್ಕಳು.
ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ನ್ಯಾಯನ ಕೇಳೋಕೆ ಇಲ್ಲಿ ಯಾರು ಕೂಡ ಇಲ್ಲ. ನಮಗೆ ಯಾವ ಪಕ್ಷವೂ ಬೇಕಾಗಿಯೂ ಇಲ್ಲ. ನಾವು ಯಾರಿಗೂ ಕೈ ಮುಗಿಯೋದೇ ಇಲ್ಲ. ಇಲ್ಲಿ ಯಾರು ಮತ ಹಾಕೋರೇ ಇಲ್ಲ, ನಮಗೆ ಬೇಕಾಗಿಯೂ ಇಲ್ಲ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೇಳೋಕೆ ಯಾರು ಕೂಡ ಇಲ್ಲ.
ಅಣ್ಣಪ್ಪ ನಂಬಿದ್ದವರನ್ನು ಕೈ ಬಿಡೋದಿಲ್ಲ, ಅತ್ಯಾಚಾರಿಯರನ್ನು ರಕ್ಷಿಸಿದವರನ್ನು ಬಿಡೋದು ಇಲ್ಲ. ಮಂಜುನಾಥ ಯಾಕೆ ಇನ್ನೂ ನ್ಯಾಯ ಕೊಡಲಿಲ್ಲ? ಇಲ್ಲಿ ಹೆಣ್ಣಿಗೆ ರಕ್ಷಣೆನೇ ಇಲ್ಲ. ಅತ್ಯಾಚಾರ ಮಾಡಿ ಕೊಂದ ಪಾಪಿಗಳಿಗೆ ಶಿಕ್ಷೆ ಆಗಲಿಲ್ಲ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೊಡಿಸೋಕೆ ಯಾರೂ ಕೂಡ ಇಲ್ಲ. ಧರ್ಮ ರಕ್ಷಣೆ ಮಾಡುತ್ತೇನೆಂದು ಬಂದ ಬ್ಯಾವರ್ಸಿಯವನು, ಧರ್ಮಾಧಿಕಾರಿ ಎಂದು ಮುಗ್ಧ ಜನರನ್ನು ನಂಬಿಸಿದವನಿವನು. 300ಕ್ಕೂ ಹೆಚ್ಚು ಕೊಲೆ ಮಾಡಿದರಿಲ್ಲಿ, ಅದೆಷ್ಟೋ ಹೆಣ್ಣು ಮಕ್ಕಳನ್ನು ಹತ್ಯೆ ಮಾಡಿದರಲ್ಲಿ dharmasthala-ದಲ್ಲಿ, ಪುಣ್ಯ ಸ್ಥಳದಲ್ಲಿ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೊಡಿಸೋಕೆ ಯಾರೂ ಕೂಡ ಇಲ್ಲ. ತಂಗಿಯ ನ್ಯಾಯಕ್ಕಾಗಿ ಹೋರಾಟ ಮಾಡಿದವರಿವರು ಮಹೇಶ್ ಶೆಟ್ಟಿಯವರು, ಅವರ ಬೆನ್ನಿಂದೆ ನಿಂತ ಮಟ್ಟಣ್ಣನವರು, ಸೌಜನ್ಯ ವಿರುದ್ಧ ನಿಂತ ಒಬ್ಬ ಅಣ್ಣ ತಮ್ಮಂದಿರಿಬ್ಬರು, ರಾ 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 ಗಿ ಗಿ ಸು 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 ಸೂಳೆ ಮಕ್ಕಳಿವರು.
ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ನ್ಯಾಯನ ಕೇಳೋಕೆ ಇಲ್ಲಿ ಯಾರು ಕೂಡ ಇಲ್ಲ. ನಮಗೆ ಯಾವ ಪಕ್ಷವೂ ಬೇಕಾಗಿಯೂ ಇಲ್ಲ. ನಾವು ಯಾರಿಗೂ ಕೈ ಮುಗಿಯೋದೇ ಇಲ್ಲ. ಇಲ್ಲಿ ಯಾರು ಮತ ಹಾಕೋರೇ ಇಲ್ಲ, ನಮಗೆ ಬೇಕಾಗಿಯೂ ಇಲ್ಲ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೇಳೋಕೆ ಯಾರು ಕೂಡ ಇಲ್ಲ.
ನಾಯಕರೆಲ್ಲ ಅವನ ಹಿಂದೆ ಬಿದ್ದಿದ್ದಾರೆ, ಕಾಮುಕರೆಲ್ಲ ಇವನ ಕುಂಡಿ ನಕ್ಕುತ್ತಾರೆ, ಓಟಿಗಾಗಿ ನೋಟು ಕೊಟ್ಟು ಮತ ಕೇಳುತ್ತಾರೆ, ಹೆಣ್ಣಿಗೆ ಅನ್ಯಾಯವಾದಾಗ ಹಿಂದೆ ಓಡುತ್ತಾರೆ. ಈ ರಾಕ್ಷಸರು, ಈ ಕಾಮುಕರು, ಈ ಬೇವರ್ಸಿಗಳು. ಸೌಜನ್ಯಳಿಗಾಗಿ ನಾವು ಯಾಕೆ ಸುಮ್ಮನಿರಬೇಕು? ನಾವು ನ್ಯಾಯ ಕೇಳಬೇಕು. ನಮಗೆ ನ್ಯಾಯ ಬೇಕೇ ಬೇಕು, ನಮಗೆ ನ್ಯಾಯ ಬೇಕೇ ಬೇಕು. ಆಟ ಊಟ ಓಟ, ನಮ್ಮ ಮತ ನೋಟ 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 ನೋಟ.
ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ನ್ಯಾಯನ ಕೇಳೋಕೆ ಇಲ್ಲಿ ಯಾರು ಕೂಡ ಇಲ್ಲ. ನಮಗೆ ಯಾವ ಪಕ್ಷವೂ ಬೇಕಾಗಿಯೂ ಇಲ್ಲ. ನಾವು ಯಾರಿಗೂ ಕೈ ಮುಗಿಯೋದೇ ಇಲ್ಲ. ಇಲ್ಲಿ ಯಾರು ಮತ ಹಾಕೋರೇ ಇಲ್ಲ, ನಮಗೆ ಬೇಕಾಗಿಯೂ ಇಲ್ಲ. ಸೌಜನ್ಯಳಿಗೆ ಯಾಕೆ ಇನ್ನೂ ನ್ಯಾಯ ಸಿಗಲಿಲ್ಲ? ಇಲ್ಲಿ ನ್ಯಾಯನ ಕೇಳೋಕೆ ಯಾರು ಕೂಡ ಇಲ್ಲ.
ನಮಗೆ ನ್ಯಾಯ ಬೇಕು ಬೇಕು. ಆಟ ಊಟ ಓಟ, ನಮ್ಮ ಮತ ನೋಟ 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 ನೋಟ.